ಸಾಮಾನ್ಯವಾಗಿ ಮನೆಯಲ್ಲಿ ಬಹಳಷ್ಟು ಬೇರೆ ಬೇರೆ ಚಿತ್ರಪಟಗಳನ್ನು ಹಾಕಿಕೊಳ್ಳುವ ಅಭ್ಯಾಸ. ಕೆಲವರಂತೂ ಮನೆಯಲ್ಲಿ ಏನೂ ಹಾಕಿರೋದಿಲ್ಲ, ಗೋಡೆಗಳು ಮಾತ್ರ ಇರ್ತವೆ, ಕ್ಲೀನಾದ ಗೋಡೆಗಳಿರ್ತದೆ. ಇನ್ನು ಕೆಲವರಿಗೆ ಬೇರೆ ಬೇರೆ ಫೋಟೋಗಳನ್ನು ಹಾಕ್ಕೊಂಡು ನೋಡಬೇಕು ಅನ್ನುವ ಅಪೇಕ್ಷೆ. ಅವರಿಗೆ ಸುಂದರವಾದ, ಮನುಷ್ಯನಿಗೆ ಸಹಜವಾಗಿಯೇ ತಿನ್ನುವಾಗ ರುಚಿ ರುಚಿಯಾದ ಪದಾರ್ಥಗಳನ್ನು ತಿನ್ನಬೇಕು ಅನ್ನುವ ಅಪೇಕ್ಷೆ ಇದ್ದಂತೆ ಒಳ್ಳೆ ಸುಂದರವಾದಂತಹ ಬಹಳ ರಮಣೀಯವಾದ ಕೇಳಲು ಇಂಪಾದ ಸಂಗೀತವನ್ನು ಕೇಳಬೇಕು ಅಂತ ಅಪೇಕ್ಷೆ ಇರೋ ಹಾಗೆ ನೋಡುವಾಗಲೂ ಕೂಡ ಸುಂದರವಾದ ರೂಪವನ್ನು ನೋಡಬೇಕು ಅಂತ ತಾನು ಯಾರನ್ನ ಬಹಳ ಸುಂದರ ಅಂತ ಅಂದ್ಕೊಂಡಿದ್ದಾನೆ ಅಂತಹ ನಾನಾ ವಿಧವಾದ ನಟ ನಟಿಯರ ಅಥವಾ ಇನ್ನನೇಕ ಸುಂದರವಾದ ಪ್ರಕೃತಿಯ ಪ್ರಾಕೃತವಾದ ಅನೇಕ ಪ್ರಾಣಿಗಳ ಅಥವಾ ಮಾನವರ, ಪುರುಷರ, ಸ್ತ್ರೀಯರ ಏನೇನೋ ಫೋಟೋಗಳನ್ನು ಇಟ್ಟುಕೊಂಡು ನೋಡಿ ಮನಸ್ಸಿಗೊಂದು ನೆಮ್ಮದಿ, ಆ ಸ್ವರೂಪವನ್ನು ಬಹಳ ಸುಂದರವಾದದ್ದನ್ನು ನಾನು ನೋಡ್ತಾ ಇದ್ದೇನೆ ಅಂತನ್ನುವಂತಹ ತೃಪ್ತಿಗೋಸ್ಕರ ಮನೆ ತುಂಬ ತುಂಬಿಕೊಳ್ಳುವಂತಹ ಪ್ರವೃತ್ತಿ ಕೆಲವರಿಗಿದೆ. ಅವರೆಲ್ಲರಿಗೂ ವಾಲ್ಮೀಕಿ ಮಹರ್ಷಿಗಳಂತಾರೆ, ಮಾನವರು ಅವರೂ ನಮ್ಮಂತೆ ಹುಟ್ಟಿ ಸಾಯುವವರು, ನಾನಾ ವಿಧವಾದ ಕಷ್ಟಗಳ ಸಾಗರದಲ್ಲಿ ಮುಳುಗಿದವರು, ಏನೋ ನೋಡೋದಕ್ಕೊಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾರೆ ಎಂದು ಮಾತ್ರಕ್ಕೆ ಅಂಥವರ ಚಿತ್ರಪಟಗಳನ್ನೆಲ್ಲ ಮನೆ ತುಂಬ ತುಂಬಿಕೊಂಡು ಏನೋ ಕೃತಾರ್ಥತೆಯ ಭಾವನೆಯಲ್ಲಿ ಇರ್ತೀರಲ್ಲಪ್ಪ, ಸ್ವಲ್ಪ ಆಲೋಚನೆಯನ್ನು ಮಾಡಿ. ಸಹಿ ರೂಪೋಪಪನ್ನಶ್ಚ, ಪರಮಸುಂದರವಾದ ವಿಗ್ರಹವನ್ನು ನೋಡಬೇಕು, ರಮಣೀಯವಾದ ದೃಶ್ಯವನ್ನು ನೋಡಬೇಕು ಅಂದರೆ ಏನು ಸೌಂದರ್ಯ ದೇವರಲ್ಲಿ ಕಡಿಮೆ ಇದೆ? ಆ ಸೌಂದರ್ಯದ ಉಪಾಸನೆಯನ್ನು ನೀವು ಮಾಡುವಾಗಲೇ ಮಾನವರ ಸೌಂದರ್ಯವನ್ನು ಚಿಂತನೆ ಮಾಡಿ ಜನ್ಮ ಹಾಳು ಮಾಡಿಕೊಳ್ಳುವುದಕ್ಕಿಂತ, ಸಮಯ ವ್ಯರ್ಥ ಮಾಡಿಕೊಳ್ಳುವುದಕ್ಕಿಂತ, ತಲೆ ಕೆಡಿಸಿಕೊಳ್ಳುವುದಕ್ಕಿಂತಲೂ ಪರಮಸುಂದರ ಮೂರ್ತಿಯಾದ ಶ್ರೀರಾಮಚಂದ್ರನ ಚಿತ್ರಪಟವನ್ನು ಮನೆಯಲ್ಲಿಟ್ಟುಕೊಂಡು ಕಣ್ತುಂಬ ನೋಡಿ, ನಿಮಗೆ ಎಷ್ಟೊತ್ತಾಗತ್ತೋ ಅಷ್ಟೊತ್ತು ನಿಂತು ನೋಡಿ, ಸುಂದರ ಮೂರ್ತಿಯಾಗಿದ್ದಾನಲ್ಲ ರಾಮ, ಸುಂದರ ವಸ್ತುವನ್ನು ತಾನೇ ನಿಮಗೆ ನೋಡಬೇಕು ಅಂತ ಇಚ್ಛೆ ಇದೆ. ಸುಂದರವಾದ ಯಾವುದೋ ಕೋಣವನ್ನು, ನಾಯಿಯ ಚಿತ್ರವನ್ನು, ಬೆಕ್ಕಿನ ಚಿತ್ರವನ್ನು, ಯಾವುದೋ ಪಕ್ಷಿಯ ಚಿತ್ರವನ್ನು ಅಥವಾ ಇನ್ಯಾರೋ ಸಾಮಾನ್ಯ ಮಾನವರ ಚಿತ್ರವನ್ನು ಇಟ್ಟುಕೊಂಡು ನೋಡುವುದರಿಂದ ನಿನ್ನ ಭಾವನೆಗೆ ಏನೋ ಒಂದಷ್ಟು ಸಂತೋಷ ಆಯಿತು ಅಂತ ಅನಿಸಬಹುದೇ ಹೊರತು, ಆದರೆ ಏನು ಪುಣ್ಯ ಗಳಿಸಿದೆ? ಶ್ರೀರಾಮಚಂದ್ರನನ್ನು ನೋಡುವಾಗ ಸಹಿ ರೂಪೋಪಪನ್ನಶ್ಚ, ಆ ಚ ಎಂಬ ಶಬ್ದಕ್ಕೆ ಬಹಳ ಮಹತ್ವ ಇದೆ. ನಿನಗೆ ಸೌಂದರ್ಯ ಬೇಕು ಅಂದರೆ ಅದ್ಭುತವಾದ ಸೌಂದರ್ಯವನ್ನು ದೇವರಲ್ಲಿ ಕಾಣು. ಆದರೆ ಆ ಸೌಂದರ್ಯ ಕಾಣುವಾಗ ಇನ್ನು ಅನೇಕ ಆದರ್ಶಗಳು ನಿನ್ನ ಮನಸ್ಸಿನಲ್ಲಿ ಬರ್ತವೆ. ಓ ಶ್ರೀರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆ ಮಾಡಿದಂತಹ ವ್ಯಕ್ತಿ, ಏನೋ ತಂದೆ ನಿಮಗೊಂದು ಮಾತು ಹೇಳ್ತಾನೆ, ಉಪದೇಶ ಮಾಡ್ತಾನೆ, ಅದೆಲ್ಲ ಆಗೋದಿಲ್ಲಪ್ಪ ನನ್ನ ಕಡೆಯಿಂದ ಮಾಡ್ಲಿಕ್ಕಾಗಲ್ಲ ಅಂತ ಹೇಳ್ತಾ ಇರ್ತೀರಿ. ಹೇಳುವಾಗ ಕಣ್ಣೆದುರಿನಲ್ಲಿ ಶ್ರೀರಾಮಚಂದ್ರನ ಚಿತ್ರಪಟ ಕಾಣಿಸ್ತದೆ. ಅಯ್ಯೋ, ಶ್ರೀರಾಮಚಂದ್ರನ ಭಕ್ತರಾಗಿ ಶ್ರೀರಾಮಚಂದ್ರ ಯಾವ ಭಾರತ ದೇಶದಲ್ಲಿ ಅವತಾರ ಮಾಡಿದ ಅಂತಹ ಭಾರತದ ಮಣ್ಣಿನಲ್ಲಿ ಹುಟ್ಟಿ ಶ್ರೀರಾಮಚಂದ್ರನನ್ನು ನಂಬುವ ಸನಾತನ ಧರ್ಮದ ಒಬ್ಬ ಶ್ರದ್ಧಾಳುವಾಗಿ ತಂದೆಯ ಮಾತನ್ನು ನಾನು ಉಲ್ಲಂಘನೆ ಮಾಡುವುದು ಸರಿಯೇ? ತಂದೆಯ ಮನಸ್ಸನ್ನು ನೋಯಿಸೋದು ಸರಿಯೇ? ತಾಯಿಯ ಮನಸ್ಸಿಗೆ ನೋಯಿಸೋದು ಸರಿಯೇ? ಕಾಡಿಗೆ ಹೋಗುವಂಥ ತಾಯಿ ಹೆತ್ತ ತಾಯಿಯಲ್ಲ, ತನ್ನ ಮಲತಾಯಿಯಾದ ಕೈಕೇಯಿ ಹೇಳಿದ ಮಾತ್ರಕ್ಕೂ ಅದನ್ನು ಉಲ್ಲಂಘನೆ ಮಾಡದೆ ಅತ್ಯಂತ ಪ್ರೀತಿಯಿಂದ ಅವಳ ಮಾತನ್ನು ಸ್ವಾಗತಿಸಿ ಬಾಯಿ ತೆರೆದು ದಶರಥ ಹೇಳದಿದ್ದರೂ ದಶರಥನ ಮನಸ್ಸಿನ ಇಂಗಿತವನ್ನು ತಿಳಿದು ಮಾಡಿದಂತಹ ಪ್ರಭು ಶ್ರೀರಾಮಚಂದ್ರ ಅವನ ಆದರ್ಶವನ್ನು ನಾನು ಪರಿಪಾಲನೆ ಮಾಡಬೇಕು.
ಮನಸ್ಸಿನಲ್ಲಿಟ್ಟುಕೊಂಡು ಹೇಳ್ತಾ ಇದ್ದೇವೆ ಅಂತ ಭಾವಿಸಬೇಡಿ. ಹಣ ಇದೆ ಅಂತ ಎಷ್ಟೋ ಜನ ಹಣ ಕೊಡುವುದಕ್ಕೆ ಸಿದ್ಧರಾಗ್ತಾರೆ, ಸೇವೆ ಮಾಡೋದಿಲ್ಲ. ನಿನಗೂ ಹಾಗೆ ಮಾಡಿದರೆ ಏನಾಗ್ತಿತ್ತು ಹೇಳಿ? ಹುಟ್ಟಿದ ಮಗು ಯಾರು ಹಾಗೆ ಮಾಡಿದ್ದಾರೆ ಅವರಿಗೆ ನಿನಗೂ ಅಂತ ಹೇಳ್ತಾ ಇದ್ದೇನೆ, ಯಾರನ್ನು ಭಟ್ರು ಮಾಡ್ತಾ ಇದ್ದೇನೆ ಅವರು ಅಂತ ತಿಳ್ಕೋಬೇಡಿ. ಹುಟ್ಟಿದ ಮಗು ಏನೋ ನಿನಗೇನು ಬೇಕು, ಕುಯ್ ಅಂತ ಅಳ್ತೀಯಲ್ಲ, ಅಳಬೇಡ, ತಗೋ 50,500 ಎರಡು ಬಂಡಲ್, 1 ಲಕ್ಷ ರೂಪಾಯಿ ಮಗುವಿನ ಈ ಕೈಗೊಂದು ಈ ಕೈಗೊಂದು. ಹುಟ್ಟಿದ ಕೂಡಲೇ ಹಾಸ್ಪಿಟಲ್ ಒಳಗೆ ಎರಡು ಕೈಗೆ 50-50 ಸಾವಿರ ಇಟ್ಟು ಆಚೆಗೆ ತಾಯಿ ಹೋಗಿದ್ರೆ ಏನು ಮಾಡ್ತಾ ಇದ್ದೆ? ಆ ನೋಟು ಬಡ್ಕೊಂಡು ಬೆಳೀತಾ ಇದ್ದೀಯಾ? ಹಾಗೆ ಹತ್ತು ಸಾಯ್ತಾ ಇದ್ದೀಯಾ? ನಿನಗೆ ದುಡ್ಡು ಕೊಟ್ಟು ಬೆಳೆಸಿಲ್ಲ, ನಿನಗೆ ಹಾಲು ಕೊಟ್ಟು ಬೆಳೆಸಿತ್ತು. ನೀನೇನು ಕೊಟ್ಟಿ ತಂದೆ ತಾಯಿಗಳಿಗೆ? ಹೊಟ್ಟೆಗೆ ಹಾಕಿದ್ದು, ಬಟ್ಟೆಗೆ ಕೊಟ್ಟದ್ದು, ಪಾಲನೆ ಮಾಡಿದ್ದು, ಪೋಷಣೆ ಮಾಡಿದ್ದು. ನಿನಗೆ ನಾನು ಸಾಫ್ಟ್ವೇರ್ ಇಂಜಿನಿಯರು, ಡಾಕ್ಟರು, ದೊಡ್ಡ ಇಂಡಸ್ಟ್ರಿಯಲಿಸ್ಟು, ಶ್ರೀಮಂತ, ಇನ್ನೇನೋ ಸೈಂಟಿಸ್ಟೋ ಏನೋ ಒಬ್ಬ, ಎಲ್ಲ ನೀನಿರಬಹುದು. ಎಲ್ಲನೂ ನೀನಾಗುವುದಕ್ಕೆ ಬೇಕಾದದ್ದು ನಿನ್ನ ಈ ಶರೀರ. ಅದನ್ನು ಕೊಟ್ಟವರು ಅವರು, ಕೊಟ್ಟು ನಿನ್ನನ್ನು ಬೆಳೆಸಿದವರು ಅವರು. ನೀನು ಅದೇ ರೀತಿ ಸೇವೆಯನ್ನು ಅವರಿಗೆ ಮಾಡಬೇಕು. ಹಣ ಕೊಟ್ಟರೆ ಸಾಲದು, ಹಣ ಕೊಡು, ಹಣ ಕೊಟ್ಟರೆ ಸಾಲದು, ಸೇವೆಯನ್ನು ಮಾಡಲೇಬೇಕು. ಮಾತಾಪಿತ್ರೋಶ್ಚ ಶುಶ್ರೂಷಾಂ ಕುರ್ವತೆ ಏ ನರೋತ್ತಮಾಃ ಏತು ದೇವಾರ್ಚನ ರತಾಃ ಏತು ತತ್ಸಾಧಕ ನರಾಃ ದೇವೈ ಭಾಗವತೋತ್ತಮಾಃ. ಅವರು ನಿಜವಾಗಿ ಭಗವದ್ಭಕ್ತರು ಎಂಬುದಾಗಿ ಭಗವಂತ ಆಜ್ಞೆಯನ್ನು ಮಾಡ್ತಾ ಇದ್ದಾನೆ. ಎಲ್ಲ ಸಾಧಕರು, ಸಜ್ಜನರು, ಯುವಕರು, ಯುವತಿಯರು, ಹಿರಿಯರು ಎಲ್ಲರೂ ತಿಳಿಯಿರಿ. ಯಾರೆಲ್ಲ ತಂದೆ ತಾಯಿಗಳನ್ನು ಇಂದಿಗೂ ಪಡೆದುಕೊಂಡಿದ್ದೀರಿ, ಪರಿಪರಿಯಾಗಿ ಸೇವೆಯನ್ನು ಮಾಡಿ ಅವರಲ್ಲಿ ಅಂತರ್ಯಾಮಿಯಾದ ಭಗವಂತನ ಸೇವೆ ಅಂತ ಭಾವಿಸಿ ಅನುಗ್ರಹವನ್ನು ಪಡೆದುಕೊಳ್ಳಿ.
ತಂದೆ ತಾಯಿಗಳನ್ನು ಕಳೆದುಕೊಂಡವರು ಚೆನ್ನಾಗಿ ಪಿತೃಕಾರ್ಯವನ್ನು ಶ್ರಾದ್ದಾದಿಗಳನ್ನು ಭಕ್ತಿಯಿಂದ ಮಾಡಿ ಅವರಿಗೆ ಸದ್ಗತಿಯಾಗಲಿ ಎನ್ನುವ ಪ್ರಾರ್ಥನೆಯನ್ನು ದೇವರಲ್ಲಿ ಸಲ್ಲಿಸಿ ಆ ಮೂಲಕವಾಗಿ ದೇವರ ಸೇವೆಯನ್ನು ಮಾಡಿ, ತಂದೆ ತಾಯಿಗಳ ಹೆಸರಿನಲ್ಲಿ ದಾನ ಧರ್ಮಗಳನ್ನು ಮಾಡಿ ಆ ಪುಣ್ಯ ಅವರಿಗೆ ಸೇರಿ ಅವರು ಯಾವ ಲೋಕದಲ್ಲಿದ್ದಾರೆ ಆ ಲೋಕದಲ್ಲಿ, ಯಾವ ಜನ್ಮದಲ್ಲಿ ಹುಟ್ಟಿ ಬಂದಿದ್ದಾರೆ ಅಲ್ಲಿ ಸುಖವಾಗಿರಲಿ ಅಂತನ್ನುವುದಕ್ಕೋಸ್ಕರ ಮಗ ಎಲ್ಲಿಯೇ ಇರಲಿ ಹೇಗೇ ಇರಲಿ ಸುಖವಾಗಿರಲಿ ಅಂತ ಕುಳಿತರೆ ನಿಂತರೆ ದೇವರಿಗೆ ಪ್ರಾರ್ಥನೆ ಮಾಡಿ, ವ್ರತ ನಿಯಮ ಉಪವಾಸಾದಿಗಳನ್ನು ಮಾಡಿ, ನಾನಾ ರೀತಿಯ ಸಾಧನೆಗಳನ್ನು ಮಾಡಿ ತಂದೆ ತಾಯಿಗಳು ನಿಮಗಾಗಿ ಕಷ್ಟಪಟ್ಟರಲ್ಲ, ಅವರಿಗಾಗಿ ಅವರು ಎಲ್ಲಿದ್ದಲ್ಲಿ ಸುಖವಾಗಿರಲಿ ಎನ್ನುವುದಕ್ಕೋಸ್ಕರ ಸೇವೆಯನ್ನು ಮಾಡಿ, ದಾನ ಧರ್ಮಗಳನ್ನು ಮಾಡಿ, ಯಾತ್ರೆಯನ್ನು ಮಾಡಿ, ಪುಣ್ಯವನ್ನು ಅರ್ಪಣೆ ಮಾಡಿ. ಮಾಡಿದರೆ ನಮ್ಮದು ಖಾಲಿ ಅಂತ ತಿಳ್ಕೋಬೇಡಿ, ನಿಮಗೆ ಮತ್ತೆ ಇಮ್ಮಡಿಯಾಗಿ ಮುಮ್ಮಡಿಯಾಗಿ ಆ ಪುಣ್ಯ ಬರ್ತದೆ. ನಿಮಗಾಗಿಯೂ ಸಾಧನೆಯನ್ನು ಮಾಡಿ, ಶ್ರೇಯೋದಾನವನ್ನು ಮಾಡಿ, ತಂದೆ ತಾಯಿಗಳ ಸೇವೆಯನ್ನು ಮಾಡಿ ಅವರ ಅನುಗ್ರಹವನ್ನು ಪಡೆದುಕೊಳ್ಳಿ ಎಂಬುದಾಗಿ ವೆಂಕಟೇಶ ದೇವರು ಎಲ್ಲರ ತಂದೆ ತಾಯಿ ನಮಗೆ ಉಪದೇಶ ಮಾಡ್ತಾ ಇದ್ದಾನೆ. ಹರಯೇ ನಮಃ. ಶ್ರೀಕೃಷ್ಣ.